ಯಾವ ತಾಯಿ ಜನ್ಮ ನೀಡಿದಳೋ ಅದೇ ತಾಯಿಯನ್ನು ಮನೆಯಿಂದ ಹೊರಹಾಕಲಾಯಿತು. ಆದರೆ ತಾಯಿ ಮಾಡಿದ್ದನ್ನು ನೋಡಿ ಇಡೀ ಪ್ರಪಂಚವೇ ಕಣ್ಣೀರಿಟ್ಟಿತು. ಬೆಳಗಿನ ಮೃದುವಾದ ಬಿಸಿಲು ಅಂಗಳದಲ್ಲಿ ಇಳಿಯುತ್ತಿತ್ತು. ಮಣ್ಣಿನ ಅಂಗಳ, ತುಳಸಿಯ ಹಳೆಯ ಕಟ್ಟೆ ಮತ್ತು ಮೂಲೆಯಲ್ಲಿಟ್ಟ ಒಡೆದ ಒಂದು ಮಡಕೆ. ಇದೇ ಅಂಗಳದಲ್ಲಿ ಯಾವುದೋ ಕಾಲದಲ್ಲಿ ಕಂದನ ಕೂಗು ಮೊಳಗಿತ್ತು. ಇದೇ ಅಂಗಳದಲ್ಲಿ ಒಬ್ಬ ತಾಯಿ ತನ್ನ ಮಗನಿಗೆ ನಡೆಯುವುದನ್ನು ಕಲಿಸಿದ್ದಳು. ಆ ತಾಯಿಯ ಹೆಸರು ಶಾಂತಿದೇವಿ. ವಯಸ್ಸು ಅರವತ್ತು ವರ್ಷ ದಾಟಿತ್ತು. ಬಿಳಿ ಸೀರೆ, ತಲೆ ಮೇಲೆ ಸೆರಗು, ಕಣ್ಣಿನಲ್ಲಿ ಆಯಾಸ ಮತ್ತು ಮುಖದಲ್ಲಿ ಅದೇ ಹಳೆಯ ಮಮತೆ. ಅದು ಎಂದಿಗೂ ಕಡಿಮೆಯಾಗಲಿಲ್ಲ. ಶಾಂತಿದೇವಿ ಬೆಳಿಗ್ಗೆ ಬೇಗ ಎಚ್ಚರಗೊಳ್ಳುತ್ತಿದ್ದರು. ಪತಿ ಜೀವಂತವಾಗಿದ್ದಾಗಲೂ ಅದೇ ಅಭ್ಯಾಸವಿತ್ತು. ಪತಿ ರಾಮಣ್ಣ ಈಗ ಈ ಪ್ರಪಂಚದಲ್ಲಿ ಇಲ್ಲ. ಅವರು ಹೋಗಿ ಹತ್ತು ವರ್ಷಗಳಾಗಿದ್ದವು. ರಾಮಣ್ಣ ಒಬ್ಬ ಸಾಮಾನ್ಯ ರೈತನಾಗಿದ್ದರು. ಸ್ವಲ್ಪ ಜಮೀನಿತ್ತು. ಅದೇ ಜಮೀನಿನಲ್ಲಿ ರಕ್ತ ಬೆವರು ಸುರಿಸಿ ಅವರು ತಮ್ಮ ಏಕೈಕ ಮಗ ರಮೇಶನಿಗೆ ಓದಿಸಿ ಬೆಳೆಸಿದ್ದರು. ರಮೇಶ್ ಓದಿನಲ್ಲಿ ಚೆನ್ನಾಗಿದ್ದನು. ನಗರಕ್ಕೆ ಹೋದನು. ಕೆಲಸ ಸಿಕ್ಕಿತು. ಮದುವೆಯಾಯಿತು. ಮದುವೆಯ ನಂತರ ಮನೆಗೆ ಸೊಸೆ ಸೀಮಾ ಬಂದಳು. ಆರಂಭದಲ್ಲಿ ಎಲ್ಲವೂ ಸರಿಯಾಗಿತ್ತು. ಸೀಮಾ ಶಾಂತಿದೇವಿಯನ್ನು ಅಮ್ಮ ಎಂದು ಕರೆಯುತ್ತಿದ್ದಳು. ಶಾಂತಿದೇವಿಗೆ ಅನಿಸಿತು, ಭಗವಂತ ಮಗಳನ್ನು ನೀಡಲಿಲ್ಲ, ಆದರೆ ಮಗಳ ರೂಪದಲ್ಲಿ ಸೊಸೆಯನ್ನು ನೀಡಿದ್ದಾನೆ. ಆದರೆ ಸಮಯ ಕಳೆದಂತೆ ಎಲ್ಲವೂ ಬದಲಾಗುತ್ತಾ ಹೋಯಿತು. ರಮೇಶನ ಕೆಲಸ ಚೆನ್ನಾಗಿತ್ತು. ನಗರದಲ್ಲೇ ವಾಸಿಸತೊಡಗಿದನು. ಹಳ್ಳಿಯ ಮನೆ ಖಾಲಿಯಾಗಿ ಉಳಿಯಲಾರಂಭಿಸಿತು. ಆಮೇಲೆ ಒಂದು ದಿನ ರಮೇಶ್ ಹೇಳಿದನು, ಅಮ್ಮ, ಈಗ ನಾವು ಇಲ್ಲೇ ಹಳ್ಳಿಯಲ್ಲೇ ಇರೋಣ. ನಗರದ ಗದ್ದಲ ಸಾಕಾಯಿತು ಎಂದನು. ಶಾಂತಿದೇವಿಯ ಕಣ್ಣುಗಳು ಖುಷಿಯಿಂದ ತುಂಬಿ ಬಂದವು. ಈಗ ಮುಪ್ಪಿನಲ್ಲಿ ಮಗ ಸೊಸೆಯ ಆಧಾರ ಸಿಗುತ್ತದೆ ಎಂದು ಅವರಿಗೆ ಅನ್ನಿಸಿತು. ಮನೆ ಮತ್ತೆ ಸಂಭ್ರಮದಿಂದ ತುಂಬಿತ್ತು. ಆದರೆ ಈ ಸಂಭ್ರಮದಲ್ಲಿ ಅಮ್ಮ ಮೆಲ್ಲ ಮೆಲ್ಲನೆ ಒಬ್ಬಂಟಿಯಾಗತೊಡಗಿದಳು. ಸೀಮಾಗೆ ಶಾಂತಿದೇವಿಯ ಅಭ್ಯಾಸಗಳು ಚುಚ್ಚಲಾರಂಭಿಸಿದವು. ಬೆಳಿಗ್ಗೆ ಬೇಗ ಎದ್ದೇಳುವುದು, ಪೂಜೆ ಮಾಡುವುದು, ಹಳೆಯ ಪಾತ್ರೆಗಳ ಬಳಕೆ, ಪ್ರತಿ ಮಾತಿನಲ್ಲೂ ಹಳ್ಳಿಯ ಸರಳತೆ. ಸೀಮಾಗೆ ನಗರದ ಹೊಳಪು ಬೇಕಿತ್ತು. ಹೊಸ ಪೀಠೋಪಕರಣಗಳು, ಹೊಸ ಬಟ್ಟೆಗಳು, ಹೊಸ ಶೈಲಿಗಳು. ಶಾಂತಿದೇವಿ ಸುಮ್ಮನಿರುತ್ತಿದ್ದರು. ಸೊಸೆಗೆ ಏನನ್ನೂ ಹೇಳುತ್ತಿರಲಿಲ್ಲ. ಹೊಸಬಳು ಕಲಿತುಕೊಳ್ಳುತ್ತಾಳೆ ಎಂದು ಯೋಚಿಸುತ್ತಿದ್ದರು. ಒಂದು ದಿನ ಶಾಂತಿದೇವಿ ಅಡುಗೆಯಲ್ಲಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿಬಿಟ್ಟರು. ಸೀಮಾ ಪ್ಲೇಟ್ ಇಡುತ್ತಲೇ ಹೇಳಿದಳು, ಅಮ್ಮ, ನಿಮಗೆ ಈಗ ಕೆಲಸ ಸರಿಯಾಗಿ ಮಾಡಲು ಬರುವುದೋ ಇಲ್ಲವೋ? ಶಾಂತಿದೇವಿ ಏನೂ ಹೇಳಲಿಲ್ಲ. ಸದ್ದಿಲ್ಲದೆ ತನ್ನ ಪ್ಲೇಟ್ ಎತ್ತಿಕೊಂಡು ಒಂದು ಮೂಲೆಯಲ್ಲಿ ಕುಳಿತರು. ರಮೇಶ್ ನೋಡಿದನು, ಆದರೆ ಏನೂ ಮಾತನಾಡಲಿಲ್ಲ. ಇಲ್ಲಿಂದಲೇ ಮನೆಯಲ್ಲಿ ಮೌನವು ಜಾಗ ಪಡೆದುಕೊಂಡಿತ್ತು. ದಿನಗಳು ಕಳೆದವು. ಸೀಮಾಳ ಶಬ್ದಗಳು ಕಠಿಣವಾದವು. ರಮೇಶ್ನ ನಡವಳಿಕೆ ತಣ್ಣಗಾಯಿತು. ಶಾಂತಿದೇವಿಯರ ಇರುವಿಕೆ ಈಗ ಮನೆಯಲ್ಲಿ ಒಂದು ಹೊರೆಯಂತೆ ಅನುಭವವಾಗತೊಡಗಿತು.
ಒಂದು ದಿನ ಸೀಮಾ ರಮೇಶನಿಗೆ ಹೇಳಿದಳು, ನಿಮ್ಮ ಅಮ್ಮ ಈಗ ಬಹಳ ಮುದಿಯಾಗಿದ್ದಾರೆ. ಪ್ರತಿ ವಿಷಯದಲ್ಲೂ ಮೂಗು ತೂರಿಸುತ್ತಾರೆ. ಒಂದು ವೇಳೆ ನಾವು ನೆಮ್ಮದಿಯಾಗಿ ಇರಬೇಕೆಂದರೆ ಯಾವುದಾದರೂ ಒಂದು ದಾರಿ ಹುಡುಕಲೇಬೇಕು. ರಮೇಶ್ ಸುಮ್ಮನಿದ್ದನು. ಆದರೆ ಅವನ ಮೌನವೇ ಅವನ ಸಮ್ಮತಿಯಾಗಿತ್ತು. ಶಾಂತಿದೇವಿ ಎಲ್ಲವನ್ನೂ ಅರ್ಥಮಾಡಿಕೊಳ್ಳುತ್ತಿದ್ದರು. ಎಷ್ಟಾದರೂ ತಾಯಿಯ ಹೃದಯ, ಮಗ ಏನು ಹೇಳದಿದ್ದರೂ ಎಲ್ಲವನ್ನೂ ಓದಿಬಿಡುತ್ತಾಳೆ. ಒಂದು ಸಂಜೆ ಶಾಂತಿದೇವಿ ರಮೇಶ್ನನ್ನು ಹತ್ತಿರ ಕರೆದರು. ಮಗನೇ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡು. ನಾನು ಯಾರ ಮೇಲೂ ಹೊರೆಯಾಗಲು ಬಯಸುವುದಿಲ್ಲ. ರಮೇಶ್ ಏನೂ ಮಾತನಾಡಲಿಲ್ಲ. ಆ ರಾತ್ರಿ ಶಾಂತಿದೇವಿಗೆ ನಿದ್ದೆಯೇ ಬರಲಿಲ್ಲ. ಅವರಿಗೆ ಪದೇ ಪದೇ ಅದೇ ದಿನ ನೆನಪಾಗುತ್ತಿತ್ತು. ರಮೇಶ್ನನ್ನು ಸೊಂಟದ ಮೇಲೆ ಹೊತ್ತು ಜಮೀನಿಗೆ ಹೋಗುತ್ತಿದ್ದದ್ದು, ತಾವು ಹಸಿದಿದ್ದು ಮಗನಿಗೆ ಹಾಲು ಕುಡಿಸುತ್ತಿದ್ದದ್ದು, ಜ್ವರ ಬಂದಾಗ ಇಡೀ ರಾತ್ರಿ ಎಚ್ಚರವಿದ್ದು ನೋಡಿಕೊಂಡ ದಿನಗಳು ನೆನಪಾದವು. ಬೆಳಗಾಯಿತು. ಸೀಮಾ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದಳು, ಅಮ್ಮ, ಇಂದಿನಿಂದ ನೀವು ಹೊರಗಿನ ಕೋಣೆಯಲ್ಲಿ ಇರಬೇಕು. ನಮಗೆ ನಮ್ಮದೇ ಸ್ಪೇಸ್ ಬೇಕು. ಆ ಕೋಣೆ ಮೊದಲು ಗೋಡೌನ್ ಆಗಿತ್ತು. ಅಲ್ಲಿ ಸರಿಯಾಗಿ ಗಾಳಿ ಬೆಳಕು ಇರಲಿಲ್ಲ. ಶಾಂತಿದೇವಿ ಯಾವುದೇ ವಿರೋಧ ಮಾಡದೆ ತಮ್ಮ ಹಾಸಿಗೆ ಎತ್ತಿಕೊಂಡು ಆ ಕೋಣೆಗೆ ಹೋದರು. ಕೆಲವು ದಿನಗಳು ಹೀಗೆಯೇ ಕಳೆದವು. ಒಂದು ದಿನ ರಮೇಶ್ ಹೇಳಿದನು, ಅಮ್ಮ, ಹಳ್ಳಿಯಲ್ಲಿ ನಿನ್ನ ತವರಿನ ಹತ್ತಿರವೇ ಒಂದು ಆಶ್ರಮ ಇದೆ. ಅಲ್ಲಿ ಇರುವುದರಿಂದ ನಿನಗೆ ಒಂದು ಆಧಾರ ಸಿಕ್ಕಂತಾಗುತ್ತದೆ. ಶಾಂತಿದೇವಿಯ ಕಣ್ಣು ತುಂಬಿ ಬಂತು. ಮಗನೇ, ಇದೇ ನನ್ನ ಮನೆ. ಸೀಮಾ ತಕ್ಷಣ ಹೇಳಿದಳು, ಈಗ ಇದು ನಮ್ಮ ಮನೆ. ನೀವು ಅರ್ಥ ಮಾಡಿಕೊಳ್ಳಬೇಕು. ಶಾಂತಿದೇವಿ ಸ್ವಲ್ಪ ಹೊತ್ತು ನಿಂತರು. ಆಮೇಲೆ ಒಳಗಡೆ ಹೋದರು. ತಮ್ಮ ಹಳೆಯ ಬಟ್ಟೆಗಳು, ಪತಿಯ ಫೋಟೋ ಮತ್ತು ಒಂದು ಸಣ್ಣ ಗಂಟನ್ನು ಕಟ್ಟಿಕೊಂಡರು. ಬಾಗಿಲಲ್ಲಿ ಬಂದು ನಿಂತರು. ಒಂದು ಬಾರಿ ಹಿಂದೆ ತಿರುಗಿ ಮನೆಯನ್ನು ನೋಡಿದರು. ರಮೇಶ್ ಹೊರಗೆ ಬರಲೇ ಇಲ್ಲ. ಸೀಮಾ ಬಾಗಿಲು ಮುಚ್ಚಿಕೊಂಡಳು. ಶಾಂತಿದೇವಿ ಮೆಲ್ಲ ಮೆಲ್ಲನೆ ರಸ್ತೆಯ ಮೇಲೆ ನಡೆದರು. ಕೈಯಲ್ಲಿ ಲಾಠಿ, ಕಣ್ಣಿನಲ್ಲಿ ನೀರು ಮತ್ತು ಹೃದಯದಲ್ಲಿ ಒಡೆದು ಹೋದ ನಂಬಿಕೆ. ಮುಂದೆ ಏನಾಗುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಅವರಿಗೆ ಇಷ್ಟು ಮಾತ್ರ ತಿಳಿದಿತ್ತು, ಜನ್ಮ ನೀಡಿದ ತಾಯಿಯನ್ನೇ ಮನೆಯಿಂದ ಹೊರ ಹಾಕಲಾಗಿದೆ ಎಂದು. ಆಕಾಶ ತಿಳಿಯಾಗಿತ್ತು, ಬಿಸಿಲು ಇತ್ತು. ಆದರೆ ಶಾಂತಿದೇವಿಯ ಪ್ರಪಂಚ ಕತ್ತಲೆಯಾಗಿತ್ತು. ಇಲ್ಲಿಂದಲೇ ಕತೆ ಒಂದು ಹೊಸ ತಿರುವು ಪಡೆದುಕೊಳ್ಳಲಿತ್ತು. ಅಮ್ಮ ಈಗ ಸುಮ್ಮನಿರುವವಳಾಗಿರಲಿಲ್ಲ. ಶಾಂತಿದೇವಿಯ ಹೆಜ್ಜೆಗಳು ಮೆಲ್ಲ ಮೆಲ್ಲನೆ ಮುಂದೆ ಸಾಗುತ್ತಿದ್ದವು. ಆದರೆ ಅವರ ಕಾಲುಗಳಲ್ಲಿ ಪ್ರಾಣವೇ ಇಲ್ಲವೇನೋ ಎಂಬಂತಿತ್ತು. ಆದರೆ ಪ್ರತಿ ಹೆಜ್ಜೆಯ ಜೊತೆ ಅವರು ಬದುಕಿ ಬಾಳಿದ ಮನೆ ಹಿಂದೆ ಹಿಂದೆ ಸರಿಯುತ್ತಿತ್ತು. ಹಳ್ಳಿಯ ಜನರು ಹಾದಿಯಲ್ಲಿ ಸಿಗುತ್ತಿದ್ದರು. ಕೆಲವರು ಗುರುತಿಸಿಯೂ ನಿರ್ಲಕ್ಷಿಸುತ್ತಿದ್ದರು. ಕೆಲವರು ಬರೀ ಇಷ್ಟು ಮಾತ್ರ ಕೇಳಿ ಮುಂದೆ ಹೋಗುತ್ತಿದ್ದರು, ಎಲ್ಲಿಗೆ ಹೋಗುತ್ತಿದ್ದೀಯಾ ಕಾಕಿ? ಶಾಂತಿದೇವಿ ಏನು ಉತ್ತರ ಕೊಡುತ್ತಾರೆ? ಮಗ ಇದ್ದರೂ ಕೂಡ ಇಂದು ಅಸಹಾಯಕಿಯಾಗಿದ್ದೇನೆ ಎಂದು ಹೇಗೆ ಹೇಳುತ್ತಾರೆ? ಅವರು ಬರೀ ಇಷ್ಟು ಹೇಳಿದರು, ಸ್ವಲ್ಪ ಮುಂದಿನವರೆಗೆ ಎಂದು. ಮುಂದೆ ಏನಿದೆ ಎಂಬುದು ಅವರಿಗೆ ಸ್ವತಃ ತಿಳಿದಿರಲಿಲ್ಲ. ಮಧ್ಯಾಹ್ನವಾಯಿತು. ಸೂರ್ಯ ನೆತ್ತಿಯ ಮೇಲೆ ಬಂದನು. ಶಾಂತಿದೇವಿ ಒಂದು ಮರದ ನೆರಳಿನಲ್ಲಿ ಕುಳಿತರು. ಗಂಟನ್ನು ಬಿಚ್ಚಿ ನೋಡಿದರು. ಎರಡು ಒಣ ರೊಟ್ಟಿಗಳಿದ್ದವು. ಅದನ್ನು ಅವರು ಬೆಳಿಗ್ಗೆ ಸದ್ದಿಲ್ಲದೆ ಎತ್ತಿಟ್ಟುಕೊಂಡಿದ್ದರು. ಅರ್ಧ ತುಂಬಿದ ನೀರಿನ ಒಂದು ಸಣ್ಣ ಬಾಟ್ಲಿತ್ತು. ರೊಟ್ಟಿಯ ಮೊದಲ ತುತ್ತನ್ನು ಬಾಯಲ್ಲಿ ಇಡುತ್ತಿದ್ದಂತೆ ಕಣ್ಣಿನಿಂದ ಕಣ್ಣೀರು ಸುರಿಯಿತು. ಅವರಿಗೆ ಪದೇ ಪದೇ ರಮೇಶನ ಮುಖ ನೆನಪಾಗುತ್ತಿತ್ತು.
ಜ್ವರ ಬಂದಾಗ ಅಮ್ಮನ ಎದೆಗೆ ಅಪ್ಪಿಕೊಂಡು ಮಲಗುತ್ತಿದ್ದ ಮಗು. ಜಮೀನಿನಲ್ಲಿ ಆಟವಾಡುತ್ತಾ ಬಿದ್ದು ಅಮ್ಮನ ಸೀರೆ ಹಿಡಿದು ಅಳುತ್ತಿದ್ದ ದೃಶ್ಯ ನೆನಪಾಗುತ್ತಿತ್ತು. ನಾನು ಎಲ್ಲಿ ಸೋತೆ? ಈ ಪ್ರಶ್ನೆ ಅವರನ್ನು ಒಳಗೊಳಗೇ ತಿನ್ನುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವರು ಮತ್ತೆ ನಡೆಯಲು ಪ್ರಾರಂಭಿಸಿದರು. ಆಶ್ರಮ ಬಹಳ ದೂರವಿರಲಿಲ್ಲ. ಆದರೆ ಅವರಿಗೆ ಪ್ರತಿ ಹೆಜ್ಜೆಯೂ ಬೆಟ್ಟದ ಹಾಗಿತ್ತು. ದಾರಿಯಲ್ಲಿ ಒಂದು ಸಣ್ಣ ಅಂಗಡಿ ಬಂದಿತು. ಅಂಗಡಿಯವನು ಅವರನ್ನು ನೋಡಿ ಹೇಳಿದನು, "ಮಾಯಿ, ಏನಾದರೂ ಬೇಕೇ? " ಶಾಂತಿದೇವಿ ತಲೆ ಆಡಿಸಿದರು. "ಇಲ್ಲ ಮಗನೇ." ಅಂಗಡಿಯವನು ಒಂದು ಗ್ಲಾಸ್ ನೀರು ನೀಡಿದನು. "ಕುಡಿ ಮಾಯಿ." ಶಾಂತಿದೇವಿ ನೀರು ತೆಗೆದುಕೊಂಡರು. ಕೈಗಳು ನಡುಗುತ್ತಿದ್ದವು. ಅವರು ಮನಸ್ಸಿನಲ್ಲೇ ಹರಸಿದರು, ನಿನ್ನ ಮನೆ ಸಂಭ್ರಮದಿಂದ ಇರಲಿ ಎಂದು. ಸಂಜೆ ಮುಳುಗಲಾರಂಭಿಸಿತು. ಆಕಾಶ ಹಗುರವಾದ ಗುಲಾಬಿ ಬಣ್ಣಕ್ಕೆ ತಿರುಗಿತು. ಶಾಂತಿದೇವಿಯ ಹೆಜ್ಜೆಗಳು ಇನ್ನೂ ಭಾರವಾದವು. ಕೊನೆಗೂ ಆಶ್ರಮ ಕಂಡಿತು. ಒಂದು ಹಳೆಯ ಭವನ, ಬಿಳಿ ಗೋಡೆಗಳು, ಎದುರಿಗೆ ಬೇವಿನ ಮರ. ಬಾಗಿಲ ಮೇಲೆ ಬರೆಯಲಾಗಿತ್ತು, ಶಾಂತಿ ನಿವಾಸ, ವೃದ್ಧಾಶ್ರಮ. ಶಾಂತಿದೇವಿಯ ತುಟಿಗಳು ನಡುಗಿದವು. ಎಂತಹ ಹೆಸರು, ಶಾಂತಿ! ಮತ್ತು ಅವರ ಸ್ವಂತ ಶಾಂತಿ ಎಲ್ಲೋ ಕಳೆದುಹೋಗಿತ್ತು. ಅವರು ಹೆದರುತ್ತಾ ಹೆದರುತ್ತಾ ಒಳಗಡೆ ಹೆಜ್ಜೆ ಇಟ್ಟರು. ಸಾಧಾರಣ ಉಡುಪಿನಲ್ಲಿ ಒಬ್ಬಳು ಮಹಿಳೆ ಎದುರಿಗೆ ಬಂದಳು. "ಅಮ್ಮ, ತಾವು? " ಶಾಂತಿದೇವಿ ಮೆಲ್ಲನೆಯ ದನಿಯಲ್ಲಿ ಹೇಳಿದರು, "ನನಗೆ ಇರಲು ಒಂದು ಜಾಗ ಬೇಕು." ಆ ಮಹಿಳೆ ಅವರನ್ನು ಮೇಲಿನಿಂದ ಕೆಳಗಿನವರೆಗೆ ನೋಡಿದಳು. ನಂತರ ಮೃದುವಾಗಿ ಹೇಳಿದಳು, "ಬನ್ನಿ ಒಳಗಡೆ." ಅನೇಕ ಹಿರಿಯರು ಕುಳಿತಿದ್ದರು. ಯಾರೋ ಸದ್ದಿಲ್ಲದೆ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದರು. ಯಾರೋ ತಮ್ಮಷ್ಟಕ್ಕೆ ತಾವೇ ಮಾತನಾಡಿಕೊಳ್ಳುತ್ತಿದ್ದರು. ಇನ್ಯಾರೋ ರಾಮನಾಮ ಜಪಿಸುತ್ತಿದ್ದರು. ಪ್ರತಿ ಮುಖದ ಮೇಲೆ ಒಂದು ಕಥೆ ಇತ್ತು. ಪ್ರತಿ ಕಣ್ಣಿನಲ್ಲಿ ಒಂದು ನೋವಿತ್ತು. ಶಾಂತಿದೇವಿಗೆ ಒಂದು ಮೂಲೆಯಲ್ಲಿ ಹಾಸಿಗೆ ನೀಡಲಾಯಿತು. ಸ್ವಚ್ಛವಾಗಿತ್ತು, ಆದರೆ ತಣ್ಣಗಿತ್ತು. ಆತ್ಮೀಯತೆ ಇರಲಿಲ್ಲ. ರಾತ್ರಿಯಾಯಿತು. ಆಶ್ರಮದಲ್ಲಿ ಲೈಟ್ ಆಫ್ ಮಾಡಲಾಯಿತು. ಶಾಂತಿದೇವಿ ಹೊರಳಾಡುತ್ತಲೇ ಇದ್ದರು. ನಿದ್ದೆ ಬರುತ್ತಿರಲಿಲ್ಲ. ಅವರಿಗೆ ತಮ್ಮ ಮನೆಯ ಹೊಸ್ತಿಲು ನೆನಪಾಗುತ್ತಿತ್ತು. ಅದರ ಮೇಲೆ ಅವರು ಪ್ರತಿದಿನ ಬೆಳಿಗ್ಗೆ ದೀಪ ಹಚ್ಚುತ್ತಿದ್ದರು. ಇಂದು ಅದೇ ಹೊಸ್ತಿಲಿನಿಂದ ಅವರನ್ನು ಹೊರಹಾಕಲಾಗಿತ್ತು. ಕಣ್ಣೀರು ಸದ್ದಿಲ್ಲದೆ ದಿಂಬಿನಲ್ಲಿ ಕರಗುತ್ತಿತ್ತು. ಮರುದಿನ ಬೆಳಿಗ್ಗೆ ಒಂದು ಗಂಟೆ ಬಾರಿಸಿತು. ಎಲ್ಲ ಹಿರಿಯರು ಎದ್ದರು. ಪ್ರಾರ್ಥನೆಯ ಸಮಯವಾಗಿತ್ತು. ಶಾಂತಿದೇವಿ ಕೂಡ ಎದ್ದರು. ಕೈಮುಗಿದು ನಿಂತುಕೊಂಡರು. ದೇವರಿಗೆ ಅವರು ಏನನ್ನೂ ಕೇಳಲಿಲ್ಲ. ಬರೀ ಇಷ್ಟು ಮಾತ್ರ ಹೇಳಿದರು, ಒಂದು ವೇಳೆ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿಬಿಡು ಎಂದು. ದಿನಗಳು ಕಳೆಯಲಾರಂಭಿಸಿದವು. ಆಶ್ರಮದ ದಿನಚರಿ ಒಂದೇ ತರಹದ್ದಾಗಿತ್ತು. ಬೆಳಿಗ್ಗೆ ಪ್ರಾರ್ಥನೆ, ಮಧ್ಯಾಹ್ನ ಊಟ, ಸಂಜೆ ಸ್ವಲ್ಪ ಮಾತುಕತೆ. ಆದರೆ ಶಾಂತಿದೇವಿಯ ಮನಸ್ಸು ಎಲ್ಲೋ ಇತ್ತು. ಅವರು ಆಗಾಗ ಬೇವಿನ ಮರದ ಕೆಳಗೆ ಕುಳಿತುಕೊಳ್ಳುತ್ತಿದ್ದರು. ಬಹಳ ಹೊತ್ತು ಆಕಾಶ ನೋಡುತ್ತಲೇ ಇರುತ್ತಿದ್ದರು. ಒಂದು ದಿನ ಒಬ್ಬಳು ವೃದ್ಧ ಮಹಿಳೆ ಪಕ್ಕದಲ್ಲಿ ಬಂದು ಕುಳಿತಳು. ಹೆಸರು ಕಮಲಾ.
ನಿನಗೂ ನಿನ್ನ ಮಕ್ಕಳೇ ಬಿಟ್ಟರೆ? ಎಂದು ಕಮಲಾ ನೇರವಾದ ಪ್ರಶ್ನೆ ಮಾಡಿದಳು. ಶಾಂತಿದೇವಿಯ ಕಣ್ಣುಗಳು ತುಂಬಿ ಬಂದವು. ಅವರು ತಲೆ ಆಡಿಸಿದರು. ಕಮಲಾ ನಕ್ಕಳು. ಆದರೆ ಆ ನಗು ದುಃಖದಿಂದ ತುಂಬಿತ್ತು. ಇಲ್ಲಿ ಎಲ್ಲರ ಕಥೆಯೂ ಒಂದೇ ತರಹದ್ದಿದೆ. ಮೆಲ್ಲ ಮೆಲ್ಲನೆ ಶಾಂತಿದೇವಿ ಮತ್ತು ಕಮಲಾಳ ಗೆಳೆತನವಾಯಿತು. ಕಮಲಾ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದಳು. ತನ್ನ ನೋವನ್ನು ನಗುತ್ತಾ ಹೇಳುತ್ತಿದ್ದಳು. ಶಾಂತಿದೇವಿ ಹೆಚ್ಚಾಗಿ ಕೇಳಿಸಿಕೊಳ್ಳುತ್ತಿದ್ದರು. ಒಂದು ದಿನ ಕಮಲಾ ಕೇಳಿದಳು, ನಿನ್ನ ಮಗ ಏನು ಮಾಡುತ್ತಾನೆ? ಕೆಲಸ, ಶಾಂತಿದೇವಿ ಹೇಳಿದರು. ಆಮೇಲೆ ಶಾಂತಿದೇವಿ ಸುಮ್ಮನಾದರು. ಕೆಲವು ಪ್ರಶ್ನೆಗಳಿಗೆ ಉತ್ತರ ಇರುವುದಿಲ್ಲ. ಒಂದು ಸಂಜೆ ಆಶ್ರಮದಲ್ಲಿ ಯಾರೋ ಟಿವಿ ಹಚ್ಚಿದ್ದರು. ಸುದ್ದಿ ಬರುತ್ತಿತ್ತು. ಶಾಂತಿದೇವಿ ನೋಡಿದರು. ಒಬ್ಬ ಮಗ ತನ್ನ ಅಮ್ಮನಿಗೆ ಹೆಗಲು ಕೊಡುತ್ತಿದ್ದನು. ಅವರ ಕಣ್ಣಿನಿಂದ ಕಣ್ಣೀರು ಹರಿಯಿತು. ಕಮಲಾ ಹೇಳಿದಳು. ಅಳಬೇಡ, ನಮ್ಮ ಕಣ್ಣೀರಿನಿಂದ ಯಾರಿಗೂ ವ್ಯತ್ಯಾಸ ಆಗುವುದಿಲ್ಲ. ಆದರೆ ತಾಯಿಯ ಕಣ್ಣೀರು ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು ಶಾಂತಿದೇವಿಗೆ ತಿಳಿದಿತ್ತು. ದಿನಗಳು ಕಳೆದವು. ಶಾಂತಿದೇವಿಯ ಶರೀರ ದುರ್ಬಲವಾಯಿತು. ಒಂದು ದಿನ ಅವರಿಗೆ ತಲೆಸುತ್ತು ಬಂದು ಬಿದ್ದು ಹೋದರು. ಆಶ್ರಮದಲ್ಲಿ ಗಲಾಟೆಯಾಯಿತು. ಡಾಕ್ಟರನ್ನು ಕರೆಯಲಾಯಿತು. ಡಾಕ್ಟರ್ ಹೇಳಿದರು, ಅಶಕ್ತತೆ ಇದೆ. ಔಷಧಿ ಮತ್ತು ಒಳ್ಳೆಯ ಊಟದ ಅಗತ್ಯವಿದೆ. ಕಮಲಾ ಅವರ ಕೈ ಹಿಡಿದಳು. ನೀನು ಧೈರ್ಯವಂತೆ, ಏಳು. ಶಾಂತಿದೇವಿ ಮೆಲ್ಲನೆಯ ದನಿಯಲ್ಲಿ ಹೇಳಿದರು, ನಾನು ಧೈರ್ಯವಂತೆ ಅಲ್ಲ ಕಮಲಾ, ನಾನು ಸುಸ್ತಾಗಿದ್ದೇನೆ. ಆ ರಾತ್ರಿ ಅವರು ಒಂದು ಕನಸು ಕಂಡರು. ಕನಸಿನಲ್ಲಿ ರಮೇಶ್. ಅವನು ಅಳುತ್ತಿದ್ದನು, ಅಮ್ಮ, ನನ್ನನ್ನು ಬಿಟ್ಟು ಹೋಗಬೇಡ. ಶಾಂತಿದೇವಿ ಅವನ ಕಡೆಗೆ ಓಡಿದರು. ಆದರೆ ಅಷ್ಟರಲ್ಲೇ ಕನಸು ಒಡೆಯಿತು. ಬೆಳಿಗ್ಗೆ ಕಣ್ಣು ಬಿಟ್ಟಾಗ ಕಣ್ಣುಗಳು ಒದ್ದೆಯಾಗಿದ್ದವು. ಅಂದು ಶಾಂತಿದೇವಿ ಒಂದು ನಿರ್ಧಾರ ಮಾಡಿದರು. ಅವರು ಯೋಚಿಸಿದರು, ನಾನು ಹೀಗೆಯೇ ಅಂತ್ಯವಾಗುವುದಿಲ್ಲ. ಆಶ್ರಮದಲ್ಲಿ ಬಹಳಷ್ಟು ಹಿರಿಯರು ಓದಿದವರಿದ್ದರು. ಎಲ್ಲರ ಹತ್ತಿರ ತಮ್ಮ ತಮ್ಮ ಕಥೆಗಳಿದ್ದವು. ಶಾಂತಿದೇವಿ ಎಲ್ಲರ ಮಾತುಗಳನ್ನು ಕೇಳಿಸಿಕೊಳ್ಳಲು ಪ್ರಾರಂಭಿಸಿದರು. ನೋವನ್ನು ಅನುಭವಿಸುತ್ತಿರುವವರು ತಾವು ಒಬ್ಬರೇ ಅಲ್ಲ ಎಂಬುದು ಅವರಿಗೆ ಅರಿವಾಯಿತು. ಒಂದು ದಿನ ಆಶ್ರಮಕ್ಕೆ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಬಂದನು. ಅವನು ಹಿರಿಯರ ಜೊತೆ ಮಾತನಾಡುತ್ತಿದ್ದನು. ಶಾಂತಿದೇವಿ ಮೊದಲ ಬಾರಿಗೆ ಒಬ್ಬರ ಮುಂದೆ ತಮ್ಮ ನೋವನ್ನು ಬಿಚ್ಚಿಟ್ಟರು. ಕಾರ್ಯಕರ್ತ ಸದ್ದಿಲ್ಲದೆ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದನು. ಹೋಗುವಾಗ ಅವನು ಹೇಳಿದನು, ಅಮ್ಮ, ನಿಮ್ಮ ನೋವು ಒಂದು ಕಥೆಯಾಗಿದೆ ಮತ್ತು ಈ ಕಥೆ ಮನುಷ್ಯರನ್ನು ಬದಲಿಸಬಲ್ಲದು. ಈ ಶಬ್ದಗಳು ಶಾಂತಿದೇವಿಯ ಹೃದಯಕ್ಕೆ ಇಳಿದವು. ಆ ರಾತ್ರಿ ಅವರು ಬಹಳ ಹೊತ್ತು ಯೋಚಿಸಿದರು. ಆಶ್ರಮದಲ್ಲಿ ಒಂದು ಸಣ್ಣ ಲೈಬ್ರರಿ ಇತ್ತು. ಹಳೆಯ ಪುಸ್ತಕಗಳಿದ್ದವು. ಶಾಂತಿದೇವಿ ಪ್ರತಿದಿನ ಅಲ್ಲಿ ಕುಳಿತುಕೊಳ್ಳಲಾರಂಭಿಸಿದರು. ಓದುವುದು ಅವರಿಗೆ ಮೊದಲಿನಿಂದಲೂ ಇಷ್ಟವಿತ್ತು. ಅವರು ತಮ್ಮ ಜೀವನದ ಪುಟಗಳನ್ನು ಮನಸ್ಸಿನಲ್ಲೇ ತಿರುವಿ ಹಾಕಲಾರಂಭಿಸಿದರು. ಪ್ರತಿ ನೆನಪು, ಪ್ರತಿ ಗಾಯ, ಪ್ರತಿ ತ್ಯಾಗ. ಮೆಲ್ಲ ಮೆಲ್ಲನೆ ಅವರ ಮುಖದಲ್ಲಿ ಒಂದು ವಿಭಿನ್ನವಾದ ಶಾಂತಿ ಬರಲಾರಂಭಿಸಿತು. ಅವರು ಈಗ ಎಲ್ಲವನ್ನೂ ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದ್ದರು. ಅದೇನೆಂದರೆ, ನೋವಿನ ನಂತರವೂ ಬದುಕಲು ಒಂದು ದಾರಿ ಇದೆ ಎಂದು ಅವರು ಅರಿತರು. ಆದರೆ ಅವರನ್ನು ಮನೆಯಿಂದ ಹೊರಹಾಕಿದ ಮಗನ ಜೀವನದಲ್ಲಿ ಒಂದು ಚಂಡಮಾರುತ ಬರಲಿದೆ, ಅದು ಅವನಿಗೆ ತಾಯಿಯ ಬೆಲೆ ತಿಳಿಸಿಕೊಡಲಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ.
ಮತ್ತು ಶಾಂತಿದೇವಿಯ ಮುಂದಿನ ಹೆಜ್ಜೆ ಎಲ್ಲರ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುವಂತೆ ಮಾಡಲಿತ್ತು. ಸಮಯ ನಿಲ್ಲುವುದಿಲ್ಲ. ಅದು ಯಾರ ಕಣ್ಣೀರನ್ನೂ ನೋಡುವುದಿಲ್ಲ ಅಥವಾ ಯಾರ ಅನಿವಾರ್ಯತೆಯನ್ನೂ ನೋಡುವುದಿಲ್ಲ. ಅದು ಬರೀ ಸಾಗುತ್ತಲೇ ಇರುತ್ತದೆ. ಶಾಂತಿದೇವಿಯ ಜೀವನದಲ್ಲೂ ಸಮಯ ಮುಂದೆ ಸಾಗುತ್ತಿತ್ತು. ಆದರೆ ಈಗ ಆ ಸಮಯ ಅವರನ್ನು ಕುಗ್ಗಿಸುತ್ತಿರಲಿಲ್ಲ, ಅವರನ್ನು ಬದಲಿಸುತ್ತಿತ್ತು. ಅವರು ಆಶ್ರಮದಲ್ಲಿ ಇದ್ದು ಆರು ತಿಂಗಳಾಗಿತ್ತು. ಈ ಆರು ತಿಂಗಳಲ್ಲಿ ಅವರ ಶರೀರ ಅಶಕ್ತವಾಗಿತ್ತು. ಆದರೆ ಮನಸ್ಸು ಮೊದಲಿಗಿಂತಲೂ ಬಹಳ ಸ್ಟ್ರಾಂಗ್ ಆಗಿತ್ತು. ಈಗ ಅವರು ಬರೀ ಬೇವಿನ ಮರದ ಕೆಳಗೆ ಕುಳಿತು ಆಕಾಶ ನೋಡುತ್ತಿರಲಿಲ್ಲ. ಆದರೆ ನಮ್ಮಿಂದ ಅಂತಹದ್ದೇನು ತಪ್ಪಾಯಿತು ಎಂದು ಯೋಚಿಸುತ್ತಾ ದುಃಖಿಸುತ್ತಿರುವ ಇತರ ವೃದ್ಧರೊಂದಿಗೆ ಕುಳಿತು ಮಾತನಾಡಲು ಪ್ರಾರಂಭಿಸಿದರು. ಮೆಲ್ಲ ಮೆಲ್ಲನೆ ಯಾವುದೇ ಉಪದೇಶ ನೀಡದೆ, ಯಾರನ್ನೂ ದೂಷಿಸದೆ ಅವರು ಬರೀ ಕೇಳಿಸಿಕೊಳ್ಳುತ್ತಿದ್ದರು. ಯಾರಾದರೂ ತಮ್ಮ ಕತೆ ಹೇಳಿ ಅಳುತ್ತಿದ್ದರೆ ಶಾಂತಿದೇವಿ ಅವರ ಕೈ ಹಿಡಿದುಕೊಳ್ಳುತ್ತಿದ್ದರು. ಯಾರಾದರೂ ಸದ್ದಿಲ್ಲದೆ ಕುಳಿತಿದ್ದರೆ ಅವರು ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಆಶ್ರಮದಲ್ಲಿ ಎಲ್ಲರೂ ಅವರನ್ನು ಶಾಂತಮ್ಮ ಎಂದು ಕರೆಯಲಾರಂಭಿಸಿದರು. ಈ ಹೆಸರು ಅವರಿಗೆ ಮೊದಲ ಬಾರಿಗೆ ನೆಮ್ಮದಿ ನೀಡುತ್ತಿತ್ತು. ಒಂದು ದಿನ ಅದೇ ಸಾಮಾಜಿಕ ಕಾರ್ಯಕರ್ತ ಮತ್ತೆ ಬಂದನು. ಹೆಸರು ಆದಿತ್ಯ. ಯುವಕನಾಗಿದ್ದನು. ಕಣ್ಣಿನಲ್ಲಿ ಸಂವೇದನೆ ಇತ್ತು. ಆಶ್ರಮದಲ್ಲಿ ಜನರು ಶಾಂತಿದೇವಿಯ ಪಕ್ಕ ಕುಳಿತು ಮಾತನಾಡುತ್ತಿರುವುದನ್ನು ಅವನು ನೋಡಿದನು. ಆದಿತ್ಯ ಅವರಿಗೆ ಹೇಳಿದನು, ಅಮ್ಮ, ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ. ಶಾಂತಿದೇವಿ ಹಗುರವಾದ ನಗುವಿನೊಂದಿಗೆ ಹೇಳಿದರು, ಏಕೆಂದರೆ ನಾನು ಅವರಂತೆಯೇ ಇದ್ದೇನೆ. ಆದಿತ್ಯ ಸ್ವಲ್ಪ ಹೊತ್ತು ಸುಮ್ಮನಿದ್ದನು. ನಂತರ ಹೇಳಿದನು, ಒಂದು ವೇಳೆ ನೀವು ಬಯಸಿದರೆ ನಿಮ್ಮ ಕತೆ ಹೊರಗಿನವರಿಗೂ ತಲುಪಬಹುದು. ಶಾಂತಿದೇವಿ ಏನೂ ಹೇಳಲಿಲ್ಲ. ಆದರೆ ಆ ರಾತ್ರಿ ಅವರು ಬಹಳ ಹೊತ್ತು ಎಚ್ಚರವಾಗಿದ್ದರು. ಅವರಿಗೆ ರಮೇಶ್ ನೆನಪಾದನು. ಸೀಮಾ ನೆನಪಾದಳು. ಆ ಮುಚ್ಚಿದ ಬಾಗಿಲು ನೆನಪಾಯಿತು. ಎದೆಯಲ್ಲಿ ಹಗುರವಾದ ಭಯವೂ ಇತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ಒಂದು ಜವಾಬ್ದಾರಿಯ ಅರಿವಿತ್ತು. ಮರುದಿನ ಅವರು ಆದಿತ್ಯನಿಗೆ ಹೇಳಿದರು, ಒಂದು ವೇಳೆ ನನ್ನ ಕಥೆಯಿಂದ ಯಾವುದಾದರೂ ತಾಯಿಯ ಮನೆ ಉಳಿಯಬಲ್ಲುದಾದರೆ ನಾನು ಸಿದ್ಧಳಿದ್ದೇನೆ. ಆದಿತ್ಯ ಮೆಲ್ಲನೆ ತಲೆ ಬಾಗಿಸಿದನು. ಕೆಲವು ದಿನಗಳ ನಂತರ ಆಶ್ರಮದ ಹಾಲ್ನಲ್ಲೇ ಒಂದು ಸಣ್ಣ ಕಾರ್ಯಕ್ರಮ ಆಯೋಜಿಸಲಾಯಿತು. ಆಸುಪಾಸಿನ ಜನರು ಕೂಡ ಬಂದಿದ್ದರು. ಶಾಂತಿದೇವಿ ವೇದಿಕೆ ಮೇಲೆ ಹತ್ತಲಿಲ್ಲ. ಅವರು ಕುರ್ಚಿಯಲ್ಲೇ ಕುಳಿತರು. ಅವರು ಮಾತನಾಡಲು ಪ್ರಾರಂಭಿಸಿದರು. ಯಾವುದೇ ಜೋರಾದ ದನಿಯಿಲ್ಲ ಅಥವಾ ಕಣ್ಣೀರು ತೋರಿಸುವ ಪ್ರಯತ್ನವಿಲ್ಲ. ಬರೀ ಸತ್ಯ. ಅವರು ತಮ್ಮ ಬಾಲ್ಯದಿಂದ ಪ್ರಾರಂಭಿಸಿದರು. ಮದುವೆ, ಬಡತನ, ಪರಿಶ್ರಮ, ಮಗನ ಜನನ. ಯಾವಾಗ ಅವರು ಮನೆಯಿಂದ ಹೊರಹಾಕಲ್ಪಟ್ಟ ವಿಷಯ ಹೇಳಿದರೋ ಆ ಹಾಲ್ನಲ್ಲಿ ಮೌನ ಆವರಿಸಿತು. ಕೆಲವು ಜನರ ಕಣ್ಣುಗಳು ತುಂಬಿ ಬಂದವು. ಶಾಂತಿದೇವಿ ಹೇಳಿದರು, ನಾನು ಯಾರ ಮೇಲೂ ಕೋಪಗೊಂಡಿಲ್ಲ. ತಾಯಿ ಎಂದಿಗೂ ಕೋಪಗೊಳ್ಳುವುದಿಲ್ಲ. ತಾಯಿ ಬರೀ ನೊಂದು ಸೋತು ಹೋಗುತ್ತಾಳೆ ಅಷ್ಟೇ. ಈ ವಾಕ್ಯ ಜನರ ಹೃದಯಕ್ಕೆ ಇಳಿದು ಹೋಯಿತು.
ಕಾರ್ಯಕ್ರಮದ ನಂತರ ಬಹಳಷ್ಟು ಜನರು ಅವರನ್ನು ಭೇಟಿಯಾಗಲು ಬಂದರು. ಕೆಲವರು ಅವರ ಪಾದ ಮುಟ್ಟಿ ನಮಸ್ಕರಿಸಿದರು. ಕೆಲವರು ಕಾರಣವಿಲ್ಲದೆ ಕ್ಷಮೆ ಕೇಳಿದರು. ಅಂದಿನಿಂದ ಶಾಂತಿದೇವಿಯ ಕಥೆ ಹರಡಲಾರಂಭಿಸಿತು. ಶಾಂತಿದೇವಿಯ ಅನುಮತಿಯೊಂದಿಗೆ ಆದಿತ್ಯ ಒಂದು ವಿಡಿಯೋ ಮಾಡಿದನು. ವಿಡಿಯೋ ವೈರಲ್ ಆಯಿತು. ಜನರು ಶೇರ್ ಮಾಡಿದರು. ಇದೇ ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ರಮೇಶ್ ಕೂಡ ಈ ವಿಡಿಯೋ ನೋಡುತ್ತಿದ್ದನು. ಆಫೀಸ್ನಿಂದ ಮರಳಿ ಅವನು ಸುಸ್ತಾಗಿದ್ದನು. ಮೊಬೈಲ್ ಸ್ಕ್ರಾಲ್ ಮಾಡುತ್ತಿದ್ದನು. ಇದ್ದಕ್ಕಿದ್ದಂತೆಯೇ ವಿಡಿಯೋ ಕಣ್ಣ ಮುಂದೆ ಬಂತು. ಒಬ್ಬ ವೃದ್ಧ ಅಮ್ಮ, ಅದೇ ದನಿ, ಅದೇ ಮುಖ. ರಮೇಶನ ಕೈ ನಡುಗಿತು. ಅವನು ಗಮನವಿಟ್ಟು ನೋಡಿದನು. ಪ್ರತಿ ಶಬ್ದವೂ ಅವನ ಎದೆಗೆ ಚುಚ್ಚುತ್ತಿತ್ತು. ತಾಯಿ ಎಂದಿಗೂ ಶಾಪ ನೀಡುವುದಿಲ್ಲ ಎಂದು ಶಾಂತಿದೇವಿ ಹೇಳಿದಾಗ ರಮೇಶನ ಕಣ್ಣಿನಿಂದ ಕಣ್ಣೀರು ಸುರಿಯಿತು. ಸೀಮಾ ಕೂಡ ಪಕ್ಕದಲ್ಲೇ ಕುಳಿತಿದ್ದಳು. ಅವಳು ಕೂಡ ವಿಡಿಯೋ ನೋಡಿದಳು. ಸ್ವಲ್ಪ ಹೊತ್ತು ಇಬ್ಬರೂ ಮೌನವಾಗಿದ್ದರು. ರಾತ್ರಿ ರಮೇಶನಿಗೆ ನಿದ್ದೆ ಬರಲೇ ಇಲ್ಲ. ಅವನಿಗೆ ತನ್ನ ಬಾಲ್ಯ ನೆನಪಾಗಲಾರಂಭಿಸಿತು. ಆ ಜ್ವರ, ಆ ಅಮ್ಮನ ಮಡಿಲು, ಆ ಜಮೀನು. ಅವನಿಗೆ ನೆನಪಾಯಿತು, ಹೇಗೆ ಅಮ್ಮ ತನ್ನ ಒಡವೆಗಳನ್ನು ಮಾರಿ ಅವನ ಫೀಸ್ ಕಟ್ಟಿದ್ದರೆಂದು. ಬೆಳಿಗ್ಗೆ ಆಫೀಸ್ಗೆ ಹೋಗುವ ಮುನ್ನ ರಮೇಶ್ ಮೊದಲ ಬಾರಿಗೆ ಅಮ್ಮನ ಫೋಟೋ ಎತ್ತಿ ನೋಡಿದನು. ಅದು ವರ್ಷಗಳಿಂದ ಅಲ್ಮಾರಿಯಲ್ಲಿ ಬಂದ್ ಆಗಿತ್ತು. ಸೀಮಾ ಕೂಡ ಏನೋ ಬದಲಾವಣೆಯ ಅನುಭವ ಪಡೆದಳು. ಆದರೆ ಅಹಂಕಾರ ಇನ್ನೂ ಪೂರ್ಣವಾಗಿ ಒಡೆದಿರಲಿಲ್ಲ. ಅದೇ ಸಮಯದಲ್ಲಿ ರಮೇಶನ ಜೀವನದಲ್ಲಿ ಸಮಸ್ಯೆಗಳು ಬರಲಾರಂಭಿಸಿದವು. ಆಫೀಸ್ನಲ್ಲಿ ಅವನ ಪ್ರಮೋಷನ್ ನಿಂತುಹೋಯಿತು. ತಪ್ಪುಗಳು ಆಗಲಾರಂಭಿಸಿದವು. ಒಂದು ದಿನ ಬಾಸ್ ಸ್ಪಷ್ಟವಾಗಿ ಹೇಳಿದರು, ನೀನು ಮೊದಲು ಇದ್ದಂತೆ ಇಲ್ಲ ಎಂದು. ಮನೆಯಲ್ಲೂ ಶಾಂತಿ ಇರಲಿಲ್ಲ. ಕಾರಣವಿಲ್ಲದೆ ಜಗಳಗಳು, ಮೌನ. ರಮೇಶನಿಗೆ ಅರ್ಥವಾಗುತ್ತಿರಲಿಲ್ಲ. ಆದರೆ ಒಳಗಡೆ ಎಲ್ಲೋ ಅವನಿಗೆ ಅನಿಸುತ್ತಿತ್ತು, ಇದೆಲ್ಲ ಕಾಕತಾಳೀಯವಲ್ಲ ಎಂದು. ಒಂದು ಸಂಜೆ ರಮೇಶ್ ಆದಿತ್ಯನಿಗೆ ಮೆಸೇಜ್ ಮಾಡಿದನು. ವಿಡಿಯೋ ಕೆಳಗೆ ನಂಬರ್ ಬರೆಯಲಾಗಿತ್ತು. ನಾನು ಆ ಅಮ್ಮನ ಮಗ ಎಂದು. ಆದಿತ್ಯ ಉತ್ತರಿಸಿದನು, ಅಮ್ಮ ಸುರಕ್ಷಿತವಾಗಿದ್ದಾರೆ. ರಮೇಶನ ಹೃದಯ ಕುಸಿಯಿತು. ಅವನು ಅಮ್ಮನ ಹತ್ತಿರ ಹೋಗಲು ಬಯಸುತ್ತಿದ್ದನು, ಆದರೆ ಹೆದರುತ್ತಿದ್ದನು. ಇತ್ತ ಆಶ್ರಮದಲ್ಲಿ ರಮೇಶ್ ಸಂಪರ್ಕಿಸಿದ್ದಾನೆ ಎಂದು ಶಾಂತಿದೇವಿಗೆ ತಿಳಿದುಹೋಗಿತ್ತು. ಕಮಲಾ ಹೇಳಿದಳು, ಈಗ ಏನು ಮಾಡುತ್ತೀಯಾ? ಶಾಂತಿದೇವಿ ಹೇಳಿದರು, ತಾಯಿಯಾಗಿ ನನ್ನ ಕರ್ತವ್ಯ ನಿಭಾಯಿಸುತ್ತೇನೆ. ಅವರು ರಮೇಶ್ನಿಗೆ ಸ್ವತಃ ಫೋನ್ ಮಾಡಲಿಲ್ಲ. ನಿರ್ಧಾರ ಮಾಡಲು ಅವನಿಗೆ ಬಿಟ್ಟರು. ಕೆಲವು ದಿನಗಳ ನಂತರ ರಮೇಶ್ ಆಶ್ರಮಕ್ಕೆ ಬರುವ ನಿಶ್ಚಯ ಮಾಡಿದನು. ಆದರೆ ಅವನು ಅಲ್ಲಿಗೆ ತಲುಪಿದಾಗ ಪರಿಸ್ಥಿತಿ ಪೂರ್ಣವಾಗಿ ಬದಲಾಗಿರುತ್ತದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಶಾಂತಿದೇವಿ ಈಗ ಬರೀ ಒಬ್ಬಳು ಅಮ್ಮನಾಗಿರಲಿಲ್ಲ. ಅವರು ಎಷ್ಟೋ ತಾಯಂದಿರ ದನಿಯಾಗಿ ಬದಲಾಗಿದ್ದರು. ಮತ್ತು ಅವರ ಮುಂದಿನ ಹೆಜ್ಜೆ ಬರೀ ರಮೇಶನದ್ದಲ್ಲ, ಇಡೀ ಸಮಾಜದ ಆಲೋಚನೆಯನ್ನೇ ಅಲುಗಾಡಿಸಲಿತ್ತು. ಬೆಳಗಿನ ಗಾಳಿಯಲ್ಲಿ ಹಗುರವಾದ ಚಳಿಯಿತ್ತು. ಆಶ್ರಮದ ಬೇವಿನ ಎಲೆಗಳು ಮೆಲ್ಲ ಮೆಲ್ಲನೆ ಅಲುಗಾಡುತ್ತಿದ್ದವು. ಹೇಗೆಂದರೆ ಬರಲಿರುವ ಯಾವುದೋ ಚಂಡಮಾರುತದ ಮುನ್ಸೂಚನೆ ನೀಡುತ್ತಿರುವಂತೆ. ಶಾಂತಿದೇವಿ ಇಂದು ಬೇಗ ಎಚ್ಚರಗೊಂಡಿದ್ದರು. ರಾತ್ರಿಯಿಡೀ ಅವರಿಗೆ ನಿದ್ದೆ ಬಂದಿರಲಿಲ್ಲ. ಮನಸ್ಸು ಅಶಾಂತವಾಗಿರಲಿಲ್ಲ, ಬದಲಾಗಿ ಬಹಳ ಶಾಂತವಾಗಿತ್ತು. ಕಮಲಾ ಅವರನ್ನು ನೋಡಿದಳು. ಮತ್ತೆ ಕೇಳಿದಳು, ಇಂದು ಏನೋ ಭಿನ್ನವಾಗಿ ಕಾಣುತ್ತಿದ್ದೀಯಾ? ಶಾಂತಿದೇವಿ ಹಗುರವಾದ ನಗುವಿನೊಂದಿಗೆ ಹೇಳಿದರು, ಇಂದು ಹೃದಯ ಬಹಳ ಹಗುರವಾಗಿದೆ.
ಅವರಿಗೆ ತಿಳಿದಿತ್ತು, ಇಂದು ರಮೇಶ್ ಬರಲಿದ್ದಾನೆ ಎಂದು. ತಾಯಿಯ ಹೃದಯಕ್ಕೆ ಮೊದಲೇ ತಿಳಿದುಹೋಗಿತ್ತು. ಮಧ್ಯಾಹ್ನದ ಸುಮಾರಿಗೆ ಆಶ್ರಮದ ಗೇಟ್ ಹತ್ತಿರ ಒಂದು ಗಾಡಿ ನಿಂತಿತು. ಆದಿತ್ಯ ನೋಡಿದನು. ರಮೇಶ್ ಗಾಡಿಯಿಂದ ಇಳಿದನು. ಮುಖ ಬಾಡಿಹೋಗಿತ್ತು. ಕಣ್ಣಿನಲ್ಲಿ ಭಯ, ಪಶ್ಚಾತ್ತಾಪ ಮತ್ತು ಒಂದು ಪ್ರಶ್ನೆ: ಅಮ್ಮ ನನ್ನನ್ನು ಕ್ಷಮಿಸಬಲ್ಲಳೇ ಎಂದು. ಅವನು ಮೆಲ್ಲ ಮೆಲ್ಲನೆ ಒಳಗಡೆ ಬಂದನು. ಪ್ರತಿ ಹೆಜ್ಜೆಯೂ ಅವನಿಗೆ ಹೊರೆಯಾಗುತ್ತಿತ್ತು. ಹಾಲ್ನಲ್ಲಿ ಶಾಂತಿದೇವಿ ಕುಳಿತಿದ್ದರು. ಬಿಳಿ ಸೀರೆ, ಶಾಂತ ಮುಖ. ಏನೂ ಆಗಿಯೇ ಇಲ್ಲವೇನೋ ಎಂಬಂತೆ. ರಮೇಶ್ ಅವರನ್ನು ನೋಡಿದ ತಕ್ಷಣ ನಿಂತುಹೋದನು. ಅವನ ಕಾಲುಗಳು ನಡುಗಲಾರಂಭಿಸಿದವು. ಅವನು ಎದುರಿಗೆ ಬಂದು ನಿಂತರೂ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಶಾಂತಿದೇವಿ ತಲೆ ಎತ್ತಿ ನೋಡಿದರು. ಒಂದು ಕ್ಷಣಕ್ಕೆ ತಾಯಿಯ ಹೃದಯ ನಡುಗಿತು. ಆದರೆ ಮುಖದಲ್ಲಿ ಅದೇ ಶಾಂತಿ ಇತ್ತು. ರಮೇಶ್ ಇದ್ದಕ್ಕಿದ್ದಂತೆ ಮೊಣಕಾಲೂರಿ ಕುಳಿತನು. ಅವನ ತಲೆ ಅಮ್ಮನ ಪಾದದಲ್ಲಿ ಬಾಗಿತ್ತು. ಅಮ್ಮಾ. ಬರೀ ಇಷ್ಟೇ ಹೇಳಲು ಸಾಧ್ಯವಾಯಿತು ಅವನಿಗೆ. ಅವನ ಕಣ್ಣೀರು ನೆಲದ ಮೇಲೆ ಬೀಳಲಾರಂಭಿಸಿದವು. ಅವನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಆಶ್ರಮದಲ್ಲಿ ಮೌನ ಆವರಿಸಿತು. ಎಲ್ಲರ ದೃಷ್ಟಿ ಅವನ ಮೇಲಿತ್ತು. ಸೀಮಾ ಕೂಡ ಹಿಂದೆ ನಿಂತಿದ್ದಳು. ಅವಳು ಎಲ್ಲವನ್ನೂ ನೋಡುತ್ತಿದ್ದಳು. ಶಾಂತಿದೇವಿ ನಿಧಾನವಾಗಿ ಕೈಯೆತ್ತಿ ರಮೇಶನ ತಲೆ ಮೇಲಿಟ್ಟರು. ಆ ಸ್ಪರ್ಶ ರಮೇಶನಿಗೆ ಒಂದು ವರಕ್ಕಿಂತ ಕಡಿಮೆ ಇರಲಿಲ್ಲ. ಅಳಬೇಡ ಮಗನೇ, ಶಾಂತಿದೇವಿ ಹೇಳಿದರು. ಅಮ್ಮನ ಮುಂದೆ ಮಗ ಅತ್ತರೆ ಅಮ್ಮ ಇನ್ನೂ ಹೆಚ್ಚು ಧೈರ್ಯವಂತೆಯಾಗುತ್ತಾಳೆ. ರಮೇಶ್ ಇನ್ನೂ ಜೋರಾಗಿ ಅಳಲಾರಂಭಿಸಿದನು. ಸೀಮಾ ಮುಂದೆ ಬಂದಳು. ಅವಳ ಕಣ್ಣುಗಳು ತುಂಬಿದ್ದವು. ಅವಳು ಹಿಂಜರಿಯುತ್ತಾ ಹೇಳಿದಳು, ಅಮ್ಮ, ನನ್ನಿಂದ ಬಹಳ ದೊಡ್ಡ ತಪ್ಪಾಯಿತು. ಶಾಂತಿದೇವಿ ಅವಳನ್ನು ಸ್ವಲ್ಪ ಹೊತ್ತು ನೋಡಿದರು. ಆಮೇಲೆ ಹೇಳಿದರು, ತಪ್ಪು ಎಲ್ಲರೂ ಮಾಡುತ್ತಾರೆ ಮಗಳೇ. ಆದರೆ ಅದನ್ನು ಒಪ್ಪಿಕೊಳ್ಳುವ ಧೈರ್ಯ ಎಲ್ಲರಲ್ಲೂ ಇರುವುದಿಲ್ಲ. ಸೀಮಾಳ ಕಣ್ಣೀರು ಹರಿಯಲಾರಂಭಿಸಿತು. ಅದೇ ಸಮಯದಲ್ಲಿ ಆದಿತ್ಯ ಎಲ್ಲರನ್ನೂ ಹಾಲ್ನಲ್ಲಿ ಸೇರಿಸಿದನು. ಕೆಲವು ಪತ್ರಕರ್ತರು ಕೂಡ ಇದ್ದರು. ಶಾಂತಿದೇವಿ ಎದ್ದು ಎಲ್ಲರ ಕಡೆ ನೋಡಿದರು. ಅವರು ಹೇಳಿದರು, ಇಂದು ನಾನು ನನ್ನ ಮಗನನ್ನು ಭೇಟಿಯಾಗಲು ಬಂದಿಲ್ಲ. ಇಂದು ನಾನು ಒಬ್ಬ ತಾಯಿಯ ರೂಪದಲ್ಲಿ ಅಲ್ಲ, ಬದಲಾಗಿ ಒಂದು ಪ್ರಶ್ನೆಯ ರೂಪದಲ್ಲಿ ನಿಂತಿದ್ದೇನೆ. ಹಾಲ್ನಲ್ಲಿ ಮೌನವಿತ್ತು. ಒಂದು ವೇಳೆ ಜನ್ಮ ನೀಡಿ ಸಾಕಿ ಬೆಳೆಸಿದ ತಾಯಿಗೆ ಮನೆಯಲ್ಲಿ ಜಾಗ ಉಳಿಯುವುದಿಲ್ಲವೆಂದರೆ ತಪ್ಪು ಬರೀ ಮಗನದ್ದಾಗಿರುವುದಿಲ್ಲ. ಅದು ನಮ್ಮೆಲ್ಲರದ್ದೂ ಆಗಿರುತ್ತದೆ. ರಮೇಶನ ತಲೆ ಬಾಗಿತ್ತು. ಶಾಂತಿದೇವಿ ಮುಂದೆ ಹೇಳಿದರು, ನಾನು ನನ್ನ ಮಗನ ಬಳಿ ಮರಳಿ ಹೋಗಲು ಬಯಸುವುದಿಲ್ಲ. ಇದನ್ನು ಕೇಳಿ ರಮೇಶ್ ಚಕಿತನಾದನು. ಎಲ್ಲರೂ ಸ್ತಬ್ಧರಾದರು. ನಾನು ಅವನಿಗೆ ಅವನ ಜವಾಬ್ದಾರಿಯನ್ನು ಮರಳಿ ನೀಡಲು ಬಯಸುತ್ತೇನೆ. ಅವರು ರಮೇಶನ ಕಡೆ ನೋಡಿದರು. ಮಗನೇ, ಮನೆ ಬರೀ ಗೋಡೆಗಳಿಂದ ಆಗುವುದಿಲ್ಲ. ಅದು ಸಂಸ್ಕಾರಗಳಿಂದ ಆಗುತ್ತದೆ. ಒಂದು ವೇಳೆ ನೀನು ನನ್ನನ್ನು ಮನೆಗೆ ಕರೆದುಕೊಂಡು ಹೋದರೂ ಕೂಡ ನಿಮ್ಮಲ್ಲಿ ಅದೇ ಆಲೋಚನೆಗಳಿದ್ದರೆ ನಾನು ಮತ್ತೆ ಒಂದು ದಿನ ಹೊರಗೆ ನಿಂತಿರುತ್ತೇನೆ. ರಮೇಶನ ಕಣ್ಣಿನಿಂದ ನೀರು ಹರಿಯುತ್ತಲೇ ಇತ್ತು. ಶಾಂತಿದೇವಿ ಹೇಳಿದರು, ನಾನು ಇಲ್ಲೇ ಇರುತ್ತೇನೆ, ಈ ತಂದೆ ತಾಯಿಯರ ಜೊತೆ. ಆದರೆ ನಾನು ನಿನ್ನ ಜೀವನದಿಂದ ದೂರ ಹೋಗುವುದಿಲ್ಲ. ರಮೇಶ್ ತಲೆ ಎತ್ತಿ ನೋಡಿದನು. ಅಮ್ಮ, ನನಗೆ ಒಂದು ಅವಕಾಶ ನೀಡು. ಶಾಂತಿದೇವಿ ಹೇಳಿದರು, ಅವಕಾಶ ಅಮ್ಮ ನೀಡುವುದಿಲ್ಲ ಮಗನೇ. ಅವಕಾಶ ಮನುಷ್ಯ ತನಗೆ ತಾನು ನೀಡಿಕೊಳ್ಳುತ್ತಾನೆ. ಅವರು ರಮೇಶನಿಗೆ ಹೇಳಿದರು, ಒಂದು ವೇಳೆ ನಿಜವಾಗಿಯೂ ನಿನಗೆ ಪಶ್ಚಾತ್ತಾಪವಿದ್ದರೆ ಪ್ರತಿ ತಿಂಗಳು ಒಂದು ದಿನ ಯಾವುದಾದರೂ ವೃದ್ಧಾಶ್ರಮದಲ್ಲಿ ಸೇವೆ ಮಾಡು. ಯಾವುದಾದರೂ ತಂದೆ ತಾಯಿಯ ಪಕ್ಕ ಕುಳಿತುಕೋ. ಆಗ ಮಾತ್ರ ನಿನಗೆ ಅರ್ಥವಾಗುತ್ತದೆ ಅಮ್ಮನನ್ನು ಬಿಡುವ ನೋವು.
ರಮೇಶ್ ಕೈ ಮುಗಿದನು. ನಾನು ಮಾಡುತ್ತೇನೆ ಅಮ್ಮ. ಸೀಮಾ ಕೂಡ ಮುಂದೆ ಬಂದಳು. ನಾನು ಕೂಡ. ಅಂದು ಆಶ್ರಮದಲ್ಲಿ ಏನೋ ಭಿನ್ನವಾದದ್ದು ನಡೆಯಿತು. ಎಲ್ಲರೂ ಅಳುತ್ತಿದ್ದರು. ಪತ್ರಕರ್ತರ ಕಣ್ಣುಗಳು ಒದ್ದೆಯಾಗಿದ್ದವು. ಶಾಂತಿದೇವಿಯ ಕಥೆ ಈಗ ಬರೀ ಕಥೆಯಾಗಿ ಉಳಿಯಲಿಲ್ಲ. ಅದು ಒಂದು ಕನ್ನಡಿಯಾಗಿ ಬದಲಾಗಿತ್ತು. ರಮೇಶ್ ಮತ್ತು ಸೀಮಾ ಮರಳಿ ಹೋದರು. ಆದರೆ ಅವರ ಮನಸ್ಸು ಅಲ್ಲೇ ಉಳಿಯಿತು. ಸಮಯ ಕಳೆಯಲಾರಂಭಿಸಿತು. ರಮೇಶ್ ಪ್ರತಿ ತಿಂಗಳು ಆಶ್ರಮಕ್ಕೆ ಬರುತ್ತಿದ್ದನು. ಹಿರಿಯರ ಪಕ್ಕ ಕುಳಿತುಕೊಳ್ಳುತ್ತಿದ್ದನು. ಅವರ ಕಥೆಗಳನ್ನು ಕೇಳುತ್ತಿದ್ದನು. ಸೀಮಾ ಕೂಡ ಬದಲಾದಳು. ಒಂದು ದಿನ ಇಬ್ಬರೂ ತಮ್ಮ ಮನೆಯ ಒಂದು ಕೋಣೆಯನ್ನು ವೃದ್ಧ ಪೋಷಕರಿಗಾಗಿ ಮೀಸಲಿಟ್ಟರು. ಶಾಂತಿದೇವಿ ಅಲ್ಲೇ ಆಶ್ರಮದಲ್ಲಿ ಇದ್ದರು. ಅವರಿಗೀಗ ಅಲ್ಲಿ ಶಾಂತಮ್ಮ ಎಂಬ ಹೆಸರಿತ್ತು. ಒಂದು ಸಂಜೆ ಕಮಲಾ ಹೇಳಿದಳು, ನಿನಗೆ ಎಂದಾದರೂ ಪಶ್ಚಾತ್ತಾಪ ಆಗುವುದಿಲ್ಲವೇ? ಶಾಂತಿದೇವಿ ನಕ್ಕರು. ಒಂದು ವೇಳೆ ಒಬ್ಬ ತಾಯಿಯ ತ್ಯಾಗ ನೂರು ಮನೆಗಳನ್ನು ಉಳಿಸಬಲ್ಲುದಾದರೆ, ಆ ತ್ಯಾಗ ತ್ಯಾಗವಲ್ಲ, ಬದಲಾಗಿ ಪೂಜೆಯಾಗಿ ಬದಲಾಗುತ್ತದೆ. ಬೇವಿನ ಎಲೆಗಳು ಗಾಳಿಯಲ್ಲಿ ಅಲುಗಾಡಿದವು. ಆಕಾಶ ತಿಳಿಯಾಗಿತ್ತು. ಶಾಂತಿದೇವಿ ಕಣ್ಣು ಮುಚ್ಚಿಕೊಂಡರು. ಇಂದು ಅವರ ಹೃದಯದಲ್ಲಿ ಯಾವುದೇ ನೋವಿರಲಿಲ್ಲ. ಬರೀ ತೃಪ್ತಿ ಇತ್ತು. ಯಾವ ಅಮ್ಮನನ್ನು ಮನೆಯಿಂದ ಹೊರಹಾಕಲಾಗಿತ್ತೋ, ಅದೇ ಅಮ್ಮ ಎಷ್ಟೋ ಮನೆಗಳು ಒಡೆಯುವುದನ್ನು ಉಳಿಸಿದ್ದಳು. ಮತ್ತು ಇದೇ ಒಬ್ಬ ತಾಯಿಯ ಅತಿ ದೊಡ್ಡ ವಿಜಯವಾಗಿತ್ತು. ಒಂದು ವೇಳೆ ಈ ಕಥೆ ನಿಮ್ಮ ಹೃದಯ ಮುಟ್ಟಿದ್ದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.